ನಲವತ್ತೊಂದನೇ ವರ್ಷದ ಹುಟ್ಟುಹಬ್ಬವನ್ನು ನಮ್ಮ ಭಾಜಪ ವತಿಯಿಂದ ಕನಕಪುರದಲ್ಲಿ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಇವತ್ತು ಒಂದು ಸಕಾಲಕ್ಕೆ ಬಂದು ನಮ್ಮ ಆತಿಥ್ಯವನ್ನು ಸ್ವೀಕರಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನನ್ನ ಅನಿಸಿಕೆ ಏನಪ್ಪ ಅಂತಂದರೆ, ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಗೌತಮ್ ಗೌಡರು ನಮ್ಮ ಬಿ ಜೆ ಪಿ ಪಕ್ಷಕ್ಕೆ ಒಂದು ಶಕ್ತಿ ಎಂದಾದರೂ ನಾನು ಭಾವಿಸ್ಕೊಂಡಿದ್ದೀನಿ. ಈ ಒಂದು ಸಂದರ್ಭದಲ್ಲಿ ಅವರು ಹುಟ್ಟು ವಿದ್ಯಾರ್ಥಿ ದಶೆಯಿಂದ ಸಹ ರಾಜಕೀಯವನ್ನು ಮೈಗೂಡಿಸ್ಕೊಂಡು ಬಂದಂಥವರು. ಅವ್ರ ತಂದೆ ಸಹಿತ ನಮ್ಮ ಕನಕಪುರ ತಾಲೂಕಿನಲ್ಲಿ ಸಾಕಷ್ಟು ಹೋರಾಟಗಳನ್ನು ಮಾಡಿ ವಿಧಾನ ಪರಿಷತ್ ಸದಸ್ಯರಾಗಿ ಅದನ್ನೇ ಗೌತಮ್ ಗೌಡರು ಸಹ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಅವರಿಗೆ ಭಗವಂತ ಆಯಸ್ಸು ಆರೋಗ್ಯವನ್ನು ಕೊಡಲಿ, ನಮ್ಮ ಎಲ್ಲರಿಗೂ ಒಂದು ಶಕ್ತಿ ತುಂಬುವಂಥ ಶಕ್ತಿಯು ಸಹಿತ ಅವ್ರು ಕೊಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಕ್ಷೇತ್ರದಲ್ಲಿ ಎಂ ಎಲ್ ಎ ಅಭ್ಯರ್ಥಿಯಾಗಿ ನಿಂತು ರಾಮನಗರದಲ್ಲಿ ಶಕ್ತಿ ತುಂಬುವಂಥ ಕೆಲಸವನ್ನ ಸಂಘಟನಾತ್ಮಕವಾಗಿ ಗೌತಮ್ ಗೌಡರು ಗೌತಮ್ ಗೌಡರು ಮಾಡಿದ್ರು. ಹಾಗೆಯೇ ಅವ್ರ ತಂದೆನೂ ಕೂಡ ರಾಜಕೀಯವಾಗಿ ನಮ್ಮ ಬಹಳ ಆತ್ಮೀಯರು ನನಗೆ. ಅವರು ಮೂರ್ನಾಲ್ಕು ಸಾರಿ ಅವರು ಎಮ್ ಎಲ್ ಎ ನಿಂತಿದ್ರು ಇಲ್ಲಿ, ಆಮೇಲೆ ಎಮ್ ಎಲ್ ಸಿ ಆಗೂ ಕೂಡ ಕೆಲಸ ಮಾಡಿದ್ದಾರೆ. ಹಾಗೆ ನಮ್ಮ ಗೌತಮ್ ಗೌಡರು ಕೂಡ ಆ ರಾಜಕೀಯ ರಂಗವನ್ನ ಆಯ್ಕೆ ಮಾಡಿಕೊಂಡ್ರು. ನಮ್ಮ ತಂದೆಯವರು ಅವರ ಆಶೀರ್ವಾದ ಅಂತ ಕಾಣ್ತದೆ. ಅವರು ವಿದ್ಯಾಭ್ಯಾಸ ಕೂಡ ಇಂಗ್ಲೆಂಡಲ್ಲೇನೋ ಆಯಿತು. ಮುಗಿದ ಮುಗಿದ ಮೇಲೆ ಬಂದು ಅವರು ಅನೇಕ ರಂಗಗಳಲ್ಲಿ ಹೋಗೋದಾಯಿತು, ಒಳ್ಳೆ ಅಪಾಯಿಂಟ್ಮೆಂಟ್ಗೂ ಹೋಗೋದಾಗಿತ್ತು. ಆದರೆ ಸಮಾಜ ಸೇವೆ ಮಾಡ್ತಕ್ಕಂಥ ವಿಚಾರ ಅವ್ರ ಕಲ್ಪನೆಯಲ್ಲಿತ್ತು. ಹಾಗಾಗಿ ಅವರು ಏನು ಮಾಡಿದ್ರು, ರಾಜಕೀಯ ರಂಗವನ್ನ ಪ್ರವೇಶ ಮಾಡಿಕೊಂಡ್ರು. ಹಾಗೆ ನಮ್ಮ ನಿಮ್ಮೆಲ್ಲರ ಒಂದು ಏನು ಅಂತಂದ್ರೆ, ರಾಮನಗರದಲ್ಲಿ ಆ, ಅಭ್ಯರ್ಥಿ ಆಗಿದ್ರು, ಈ ಕನಕಪುರದಲ್ಲಿ ಯಾಕೆ ಅಭ್ಯರ್ಥಿ ಆಗ್ಬಾರ್ದವರು? ನಮ್ಮೆಲ್ಲರ ಸಹಕಾರದಿಂದ ಅವ್ರು ನಾವೆಲ್ಲ ಬೆಂಬಲ ಕೊಡೋಣ. ಯಾಕೆ ನಮಗೂ ಬೇಕು, ಶಕ್ತಿ ಬೇಕಲ್ಲ, ಆ ಶಕ್ತಿ ತುಂಬಿದ್ದಾರೆ. ಇಲ್ಲಿ ರಾಮನಗರ ಕ್ಷೇತ್ರದಲ್ಲಿ ತಕ್ಕ ಶಕ್ತಿ ತುಂಬಿದ್ದಾರೆ. ಇಲ್ಲೂ ಕೂಡ ಸಂಘಟನೆ ಮಾಡ್ತಾರೆ ಮಾಡ್ತಾ ಇರ್ತಕ್ಕಂಥ ಆಶಾಭಾವನೆ ನನ್ನಲ್ಲಿದೆ. ನಾವೆಲ್ಲರೂ ಕೂಡ ಮುಖಂಡರು ಶಕ್ತಿ ತುಂಬುವಂಥ ಕೆಲಸವನ್ನು ಅವ್ರ ಹಿಂದೆ ನಿಂತು ಆ, ಸಮಯ ಕೊಟ್ಟು ಈ ತಾಲೂಕಿನಲ್ಲೂ ಕೂಡ ಅವ್ರನ್ನ ಬಳಸ್ಕೊಳ್ಳೋಣ ಅಂತಕ್ಕಂಥ ನನ್ನ ಅನಿಸಿಕೆಯನ್ನ ವ್ಯಕ್ತಪಡಿಸ್ತಾ ಇದ್ದೀನಿ.
ನಲವತ್ತೊಂದನೇ ವರ್ಷದ ಈ ಹುಟ್ಟುಹಬ್ಬದ ಶುಭಾಶಯವನ್ನು ನಾವು ಹಿಂದಿನ ದಿನಗಳಲ್ಲಿ ನಾವು ಅವ್ರ ಮನೆ ತಗ ವಿಶ್ ಮಾಡ್ತಿದ್ವಿ. ಈ ಒಂದು ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಕನಕಪುರದಲ್ಲೂ ಕೂಡ ಗೌತಮ್ ಗೌಡರು ಬರ್ಡೇ ಮಾಡಬೇಕು. ಆದರೆ ಅವರು ತುಂಬ ಚೈಲ್ಡ್ಹುಡ್ನನ್ನು ಕನಕಪುರದಲ್ಲೇ ಕಳೆದಿದ್ದವರು. ಹಾಗಾಗಿ ನಮ್ಮ ಮನೆ ಪಕ್ಕ ಒಂಬಾಳೆಗೌಡರ ಮನೆಗೆ ಮಲ್ಲಿಗೆಗಳು ಕುಟುಂಬ ಪೂರ್ತಿ ಅಲ್ಲೇ ಬರ್ತಿತ್ತು. ನಾವು ತುಂಬ ಚಿಕ್ಕ ವಯಸ್ಸಲ್ಲಿ ನಾವು ಗೌತಮ್ ಗೌಡರು ತುಂಬ ಸ್ನೇಹಿತರು ಕೂಡ ಆಗಿದ್ವಿ. ರಾಜಕೀಯವಾಗಿ ಕರ್ನಾಟಕ ರಾಜ್ಯದ ರೇಷ್ಮೆ ಮಂಡಳಿಯ ಮಾಜಿ ಅಧ್ಯಕ್ಷರು ಹಾಗೂ ರಾಮನಗರ ವಿಧಾನಸಭಾ ಕ್ಷೇತ್ರದ ಪಕ್ಷದ ಪರಾಜಿತ ಅಭ್ಯರ್ಥಿಯೂ ಕೂಡ, ನನ್ನ ಆತ್ಮೀಯರು ಕೂಡ ಗೌತಮ್ ಗೌಡರವರ ಅರವತ್ತೊಂದು ವರ್ಷ ನಲವತ್ತೊಂದು ವರ್ಷದ ಈ ವಯಸ್ಸೇನು ಈ ಒಂದು ಹುಟ್ಟುಹಬ್ಬದ ಶುಭಾಶಯವನ್ನು ನಮ್ಮ ವಿಧಾನಸಭಾ ಕ್ಷೇತ್ರದ ಎಲ್ಲ ಬಿ ಜೆ ಪಿ ಕಾರ್ಯಕರ್ತರು ಹಾಗೂ ಎಲ್ಲ ಅಭಿಮಾನಿ ಬಂಧುಗಳು ಸೇರಿ ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ ಬಂಧುಗಳೇ. ಸಂದರ್ಭದಲ್ಲಿ ಭಗವಂತ ಅವರಿಗೆ ಒಳ್ಳೇದು ಮಾಡಲಿ, ರಾಜಕೀಯವಾಗಿ ಅವ್ರು ತುಂಬ ಉತ್ತುಂಗಕ್ಕೆ ಇರಲಿ, ಇನ್ನೊಂದಷ್ಟು ಜವಾಬ್ದಾರಿಗಳು ಅವ್ರಿಗೆ ಜಾಸ್ತಿ ಸಿಕ್ಕಲಿ, ನಮ್ಮ ತಾಲೂಕು ಕೂಡ ಅವರಿಂದ ಒಳ್ಳೆಯ ಒಂದು ಕೆಲಸಗಳು ಕೂಡ ಆಗಲಿ, ನಮ್ಮ ಶಕ್ತಿ ನಮ್ಮ ಕಾರ್ಯಕರ್ತರಿಗೆ ಶಕ್ತಿ ತುಂಬುವಂಥ ಕೆಲಸ ಆಗಲಿ ಗೌತಮ್ ಗೌಡ್ರ ಕಡೆಯಿಂದ ಅಂತ ಈ ಸಂದರ್ಭದಲ್ಲಿ ನಾನು ಶುಭವನ್ನು ಹಾರೈಸ್ತೇನೆ.